ಮೇಷರಾಶಿ, ಕಾರ್ಯಕ್ಷಮತೆ ಹೆಚ್ಚಾಗಿ ಕಾಣಿಸಿಕೊಳ್ತದೆ. ಕೈಗೆತ್ತಿಕೊಂಡ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಬಹುದು. ಉದ್ಯೋಗದಲ್ಲಿ ಮೆಚ್ಚುಗೆ, ಹಣಕಾಸಿನಲ್ಲಿ ನಿರೀಕ್ಷಿತ ಆದಾಯ, ಕುಟುಂಬದವರೊಂದಿಗೆ ಹೊಂದಾಣಿಕೆ ಸುಧಾರಿಸ್ತದೆ. ಸಂಜೆ ಸಂತೋಷದ ಅನುಭವ ಸಿಗಲಿದೆ. ಅದೃಷ್ಟದ ಸಂಖ್ಯೆ 2. ವೃಷಭ ರಾಶಿ, ಮನಸ್ಸು ಸ್ಥಿರ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಸಿಗಲಿದೆ. ಕೆಲಸದಲ್ಲಿ ಪರಿಶ್ರಮಕ್ಕೆ ಉತ್ತಮ ಪ್ರತಿಫಲ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸೂಚನೆ. ಕುಟುಂಬದವರೊಂದಿಗೆ ಸಂತೋಷ, ಆರೋಗ್ಯದಲ್ಲಿ ಶಕ್ತಿ, ದಿನ ಸುಗಮವಾಗಿ ಸಾಗುತ್ತದೆ. ಅದೃಷ್ಟದ ಸಂಖ್ಯೆ 5. ಮಿಥುನ ರಾಶಿ, ಚಿಂತನೆಗಳು ವೇಗವಾಗಿ ಕಾರ್ಯನಿರ್ವಹಿಸ್ತವೆ. ಕೆಲಸದಲ್ಲಿ ಹೊಸ ಆಲೋಚನೆಗಳು ಜಾರಿಗೆ ಬರುತ್ತದೆ. ಹಣಕಾಸಿನಲ್ಲಿ ಸಣ್ಣ ಲಾಭವಾಗಬಹುದು. ಕುಟುಂಬದವರೊಂದಿಗೆ ಸಂಭಾಷಣೆ ಸುಗಮವಾಗಿರುತ್ತೆ. ದಿನದ ಅಂತ್ಯ ತೃಪ್ತಿದಾಯಕವಾಗಿರುತ್ತೆ. ಅದೃಷ್ಟದ ಸಂಖ್ಯೆ 7. ಕರ್ಕಾಟಕ ರಾಶಿ, ಭಾವನೆಗಳು ಮತ್ತು ಒಳಗಿನ ಚಿಂತನೆಗಳು ಹೆಚ್ಚು ಪ್ರಬಲವಾಗಿರುತ್ತೆ. ಕೆಲಸದಲ್ಲಿ ತಾಳ್ಮೆಯಿಂದ ಮುಂದುವರೆಯಿರಿ. ಹಣಕಾಸಿನಲ್ಲಿ ನಿಯಂತ್ರಣ ಮುಖ್ಯ. ಕುಟುಂಬದವರೊಂದಿಗೆ ಸಹಾನುಭೂತಿ, ಮನಸ್ಸಿಗೆ ಶಾಂತಿ ಸಿಗಲು ಧ್ಯಾನವನ್ನ ಮಾಡಿ. ಸಂಜೆ ಹೃದಯ ಸ್ಪರ್ಶಿ ಸುದ್ದಿ ಸಿಗಲಿದೆ. ಅದೃಷ್ಟದ ಸಂಖ್ಯೆ 4. ಸಿಂಹರಾಶಿ, ನಾಯಕತ್ವ ಗುಣಗಳು ಸ್ಪಷ್ಟವಾಗಿ ಕಾಣಿಸ್ತವೆ. ಹೊಸ ಜವಾಬ್ದಾರಿಗಳು, ಹಣಕಾಸಿನಲ್ಲಿ ಲಾಭದ ಸೂಚನೆ, ಕುಟುಂಬದವರೊಂದಿಗೆ ಸಂತೋಷ ಸಿಗಲಿದೆ. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಸವಾಲನ್ನ ಜಯಿಸಬಹುದು. ದಿನದ ಅಂತ್ಯ ಯಶಸ್ಸಿನ ಭಾವನೆಯನ್ನು ನೀಡುತ್ತೆ. ಅದೃಷ್ಟದ ಸಂಖ್ಯೆ 1. ಕನ್ಯಾ ರಾಶಿ, ಕ್ರಮಬದ್ಧ ಚಿಂತನೆಗಳು ಲಾಭದಾಯಕವಾಗಿರುತ್ತದೆ. ಕೆಲಸದಲ್ಲಿ ಸಣ್ಣ ವಿವರಗಳಿಗೆ ಗಮನ ಕೊಡಿ. ಹಣಕಾಸಿನಲ್ಲಿ ಯೋಜಿತ ಕಾರ್ಯವನ್ನು ರೂಪಿಸಿ. ಕುಟುಂಬದವರೊಂದಿಗೆ ಹೊಂದಾಣಿಕೆ ಉತ್ತಮವಾಗಿರ್ತದೆ. ದಿನದ ಅಂತ್ಯ ತೃಪ್ತಿದಾಯಕವಾಗಿರುತ್ತೆ. ಅದೃಷ್ಟದ ಸಂಖ್ಯೆ 8. ತುಲಾರಾಶಿ, ಸಮತೋಲನ ಮತ್ತು ನ್ಯಾಯಬುದ್ಧಿ ನಿಮ್ಮನ್ನ ಸರಿಯಾದ ದಾರಿಯಲ್ಲಿ ನಡೆಸ್ತದೆ. ತಂಡದ ಸಹಕಾರದಿಂದ ಗುರಿಯನ್ನ ಸಾಧಿಸಬಹುದು. ಹಣಕಾಸಿನಲ್ಲಿ ಖರ್ಚು, ಉಳಿತಾಯ ಸಮತೋಲನ, ಆರೋಗ್ಯಕ್ಕೆ ಧ್ಯಾನವನ್ನ ಮಾಡಿ. ದಿನ ಸುಗಮವಾಗಿ ಸಾಗ್ತದೆ. ಅದೃಷ್ಟದ ಸಂಖ್ಯೆ 6. ವೃಶ್ಚಿಕ ರಾಶಿ, ಸಂಕಲ್ಪ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಕಠಿಣ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ಹಳೆಯ ಹಣಕಾಸು ಸಮಸ್ಯೆಗೆ ಪರಿಹಾರವೂ ಸಿಗುತ್ತದೆ. ಕುಟುಂಬದವರೊಂದಿಗೆ ಶಾಂತಿಯಿಂದಿರಿ. ದಿನದ ಅಂತ್ಯ ತೃಪ್ತಿದಾಯಕವಾಗಿರುತ್ತೆ. ಅದೃಷ್ಟದ ಸಂಖ್ಯೆ 3. ಧನುರಾಶಿ, ಆಶಾವಾದಿ ದೃಷ್ಟಿಕೋನ ಶಕ್ತಿ ನೀಡುತ್ತದೆ. ಹೊಸ ಅವಕಾಶಗಳು ಮತ್ತು ಪ್ರಯಾಣದ ಸೂಚನೆ ಇದೆ. ಹಣಕಾಸಿನಲ್ಲಿ ಸಣ್ಣ ಲಾಭವಾಗಬಹುದು. ಕುಟುಂಬದವರೊಂದಿಗೆ ಸಂತೋಷ ಮುಖ್ಯ. ದಿನದ ಅಂತ್ಯದಲ್ಲಿ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಅದೃಷ್ಟದ ಸಂಖ್ಯೆ 9. ಮಕರ ರಾಶಿ, ಶಿಸ್ತು ಮತ್ತು ಜವಾಬ್ದಾರಿ ನಿಮ್ಮನ್ನ ಮುನ್ನಡೆಸ್ತದೆ. ಪರಿಶ್ರಮಕ್ಕೆ ಮೆಚ್ಚುಗೆ ಸಿಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಮುಖ್ಯ. ಕುಟುಂಬದವರೊಂದಿಗೆ ಉತ್ತಮ ಸಂಭಾಷಣೆ. ದಿನದ ಅಂತ್ಯ ತೃಪ್ತಿಯಾಗಿರುತ್ತೆ. ಅದೃಷ್ಟದ ಸಂಖ್ಯೆ 5. ಕುಂಭರಾಶಿ, ಹೊಸ ಆಲೋಚನೆಗಳು ಮತ್ತು ವಿಭಿನ್ನ ಚಿಂತನೆಗಳು ಲಾಭದಾಯಕ. ಕೆಲಸದಲ್ಲಿ ವಿಭಿನ್ನ ಮಾರ್ಗಗಳಿಂದ ಯಶಸ್ಸನ್ನು ಸಾಧಿಸ್ತೀರಿ. ಸ್ನೇಹಿತರ ಬೆಂಬಲ ಸಿಗಬಹುದು. ಮನೋಶಾಂತಿ ಮುಖ್ಯ. ಮನೋಶಾಂತಿಗಾಗಿ ಧ್ಯಾನವನ್ನ ಮಾಡಿ. ದಿನ ಸಂತೋಷವಾಗಿರುತ್ತೆ. ಅದೃಷ್ಟದ ಸಂಖ್ಯೆ 4.
ಮೀನರಾಶಿ. ಭಾವನೆಗಳು ಮತ್ತು ಸೃಜನಶೀಲತೆ ನಿಮ್ಮ ದಿನವನ್ನ ಉತ್ತಮ ಮಾಡುತ್ತೆ. ಕೆಲಸದಲ್ಲಿ ಕಲಾತ್ಮಕ ಚಟುವಟಿಕೆಗಳಲ್ಲಿ ಯಶಸ್ಸನ್ನ ಸಾಧಿಸ್ತೀರಿ. ಹಣಕಾಸಿನಲ್ಲಿ ಉಳಿತಾಯ ಮುಖ್ಯ. ಕುಟುಂಬದ ಬೆಂಬಲ ಸಿಗಲಿದೆ. ಸಂಜೆ ಮನಸ್ಸು ಹಗುರವಾಗುತ್ತೆ. ಅದೃಷ್ಟದ ಸಂಖ್ಯೆ 7.